ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಬಿಟ್ಟಿರುವಂತಹ ಕೆ ಸಿ ಟಿಯ ಫಸ್ಟ್ ರೌಂಡ್ OPTION ENTRY ಈಗ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ವಿದ್ಯಾರ್ಥಿಗಳು ಅಪ್ಲೈ ಮಾಡ್ತಾ ಇದ್ರ. ಅದಕ್ಕೆ ತಕ್ಕಂತೆ ಯಾವ ರೀತಿ ನೀವು ಅಪ್ಲೈ ಮಾಡಬೇಕು, ಯಾವ ರೀತಿ ಓಪನ್ ಮಾಡೋದಿರುತ್ತೆ, ಏನೆಲ್ಲ ಸ್ಟೆಪ್ ಫಾಲೋ ಮಾಡೋದಿರುತ್ತೆ, ವಿದ್ಯಾರ್ಥಿಗಳು ಹಾಗೂ ಪಾಲಕರು ಏನೆಲ್ಲ ಅಂಶಗಳನ್ನು ಗಮನಿಸಬೇಕು, ಹಾಗೂ ಈ ವರ್ಷ ಹಾಗೂ ಹೋದ ವರ್ಷಕ್ಕೆ ಏನೆಲ್ಲ ಚೇಂಜಸ್ ಮಾಡಿದ್ದಾರೆ ಅನ್ನೋ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿದುಕೋರಾಗ್ತೀರಾ. ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡುಗರಿದ್ದೀರಾ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಯಾಕೆಂದ್ರೆ ಮುಂದೆ ಬಿಡುವಂತಹ ಕೆ ಸಿ ಟಿ ಹಾಗೂ ನೀಟ್ ಎಲ್ಲ ಪ್ರತಿಯೊಂದು ಅಪ್ಡೇಟ್ಗಳು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಆದ ಕಾರಣಕ್ಕಾಗಿ ಮಿಸ್ ಮಾಡದೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಕೆಲವೊಂದು ಸೂಚನೆಗಳು ಹೇಳಿ ನಾನು ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅಂದ್ರೆ OPTION ENTRY ಯಾವ ರೀತಿ ಮಾಡಬೇಕು ಅನ್ನೋ ಬಗ್ಗೆ ಸ್ಟಾರ್ಟ್ ಮಾಡ್ತೀನಿ. ಮುಖ್ಯವಾಗಿ ಒಂದೇ ಸೂಚನೆ ವಿದ್ಯಾರ್ಥಿಗಳಿಗೆ ತಿಳಿಸೋದೇನೆಂದ್ರೆ, ಯಾವುದೇ ವಿದ್ಯಾರ್ಥಿಗಳು ನಿಮ್ಮ ಒಂದು ಮೊಬೈಲ್ ಅಲ್ಲಿ OPTION ENTRY ಮಾಡಲು ಹೋಗಬೇಡಿ. Option entry is not easy. Okay, ಇದೊಂದು ಅಷ್ಟು ಈಸಿಯಾಗಿ ಅಷ್ಟು ಸರಳವಾಗಿ ತಿಳ್ಕೊಬೇಡಿ. ಯಾವುದೇ ಒಂದು ಕಾಲೇಜ್ ಸೆಲೆಕ್ಟ್ ಮಾಡಲು ಹೋಗಿ, ಯಾವುದೇ ಒಂದು ಕಾಲೇಜ್ ಸೆಲೆಕ್ಟ್ ಆಗಿ, ಯಾವುದೇ ಒಂದು ಅಲಾಟ್ಮೆಂಟ್ ಆಗಿ, ಮಾಕ್ ಅಲಾಟ್ಮೆಂಟ್ ಆಗಿರಲಿ, ರಿಯಲ್ ಅಲಾಟ್ಮೆಂಟ್ ಆಗಿರಲಿ, ಈ ರೀತಿ ಏನಾದರೂ ಚೇಂಜಸ್ ಮಾಡ್ಕೊ ಬಹಳಷ್ಟು ತೊಂದರೆ ಒಳಪಡ್ತೀರಾ. ಹೋದ ವರ್ಷ ವಿದ್ಯಾರ್ಥಿಗಳು ಕೂಡ ಇದೇ ರೀತಿ ತೊಂದರೆ ಒಳಪಟ್ಟಿದ್ದೀರಾ. ಆದ ಕಾರಣಕ್ಕಾಗಿ ನಿಮ್ಮಲ್ಲಿಯೇ ಲ್ಯಾಪ್ಟಾಪ್ ಇದ್ರೆ ಸರಿಯಾದ ರೀತಿಯಲ್ಲಿ OPTION ENTRY ಓಪನ್ ಮಾಡಿ, ಅಥವಾ ನಿಮ್ಮಲ್ಲೇ ಕಂಪ್ಯೂಟರ್ ಇದ್ರೆ OPTION ENTRY ಸರಿಯಾಗಿ ಓಪನ್ ಆಗುತ್ತೆ, ಏನೂ ತೊಂದರೆ ಇಲ್ಲ. ಅಥವಾ ಯಾವುದೇ ಒಂದು ಇಂಟರ್ನೆಟ್ ಸೆಂಟರ್ಗಳಲ್ಲಿ ಅದರ ಬಗ್ಗೆ ಮಾಹಿತಿ ಇದ್ದಲ್ಲಿ ನೀವು ಹೋಗಿ ಆಪ್ಷನ್ ಈ ಒಂದು OPTION ENTRYಯನ್ನು ಮಾಡ್ಬೋದು. ಓಕೆ, ಈ ಒಂದು OPTION ENTRY ಅಷ್ಟು ಸರಳವಾಗಿ ತೆಗೆದುಕೊಳ್ಬೇಡಿ, ಬಹಳಷ್ಟು ಸ್ವಲ್ಪ ಕೇರ್ ಆಗಿ ಕೇರ್ ತೆಗೆದುಕೊಂಡು ಮಾಡ್ಬೇಕಾಗತ್ತೆ, ಸ್ವಲ್ಪ ಜಾಗೃತೆ ಅಂತ ಮಾಡ್ಬೇಕಾಗತ್ತೆ, ಅಷ್ಟು ಕೇರ್ಲೆಸ್ ಆಗಿ ಮಾಡೋದಿರಲ್ಲ. ಮತ್ತೆ ನೀವು ಅಪ್ಲಿಕೇಶನ್ ಹಾಕಲು ಹೋದಾಗ ಬೇರೆ ಒಂದು ಯಾವುದೇ ಒಂದು ಶಾಪ್ಗಳಲ್ಲಿ ನೀವು ಯಾವ್ದಾದ್ರು ಕಾಲೇಜ್ ಹಾಕಿ ಅಂತ ಹೇಳಿ ಅವ್ರ ಕಡೆ ಕೊಡೋದಿರಲ್ಲ. ನೀವು ಆಪ್ಷನ್ಸ್ಗಳನ್ನು ಯಾವ ಕಾಲೇಜ್ಗಳು ಹಾಕ್ಬೇಕು ಅನ್ನೋ ಒಂದು ಮಾಡೆಲ್ ಆಗಿ ಆಪ್ಷನ್ಸ್ಗಳನ್ನು ಬರೆದುಕೊಂಡು ಅದನ್ನು ನೀವು ಹೋಗಿ ಕಂಪ್ಯೂಟರ್ ಸೆಂಟರ್ ಬಳಿ ಕೊಟ್ರೆ ಆ ಒಂದು ಕೋಡ್ ಪ್ರಕಾರ ಅವರು ಆಪ್ಷನ್ಸ್ಗಳನ್ನು ಹಾಕ್ತಾರೆ. ನೀವು ಯಾವ್ದಾದ್ರು ಒಂದು ಕಾಲೇಜ್ ಹಾಕಿ ಯಾವುದೇ ಒಂದು ಸೆಲೆಕ್ಟ್ ಆಗಲಿ ನಾನು ಅದಕ್ಕೆ ಹೋಗ್ತೀನಿ ಅಂತಂದಲ್ಲಿ ಇದು ತಪ್ಪು. ವಿದ್ಯಾರ್ಥಿಗಳು ಮೊದಲು ಕಾಲೇಜಿನ ಬಗ್ಗೆ, ಆ ಒಂದು ಕೋರ್ಸಿನ ಬಗ್ಗೆ, ಅದಕ್ಕೆ ಸಂಬಂಧಪಟ್ಟ ನಿಮಗೆ ಏನೆಲ್ಲ ಬೆನಿಫಿಟ್ಸ್ ಇವೆ ಅದರ ಬಗ್ಗೆ ಮೊದಲು ತಿಳ್ಕೊಂಡು OPTION ENTRY ಮಾಡೋದಿರುತ್ತೆ. ಎರಡನೇದಾಗಿ ಈಗ ಸದ್ಯಕ್ಕೆ ಪ್ರೆಸೆಂಟ್ ಆಗಿ ಇಂಜಿನಿಯರಿಂಗ್ ಹಾಗೂ ಅಗ್ರಿಗೆ ಸಂಬಂಧಪಟ್ಟಂತಹ ಇಂಜಿನಿಯರಿಂಗ್, ಅಗ್ರಿ ಹಾಗೂ ವೆಟರ್ನರಿಗೆ ಸಂಬಂಧಪಟ್ಟಂತಹ OPTION ENTRY ಓಪನ್ ಮಾಡಿದ್ದಾರೆ. ಕೆಲವೇ ದಿವಸಗಳಲ್ಲಿ ಸೀಟ್ ಮ್ಯಾಟ್ರಿಕ್ಸ್, ಬೇರೆ ಕೋರ್ಸಿನ ಸೀಟ್ ಮ್ಯಾಟ್ರಿಕ್ಸ್ ಬಿಟ್ಟಾಗ ಅದರ ಬಗ್ಗೆ ಕೂಡ ಅಪ್ಡೇಟ್ ಮಾಡೋರಿದ್ದಾರೆ. ಬಿಟ್ಟ ತಕ್ಷಣ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ವಿದ್ಯಾರ್ಥಿಗೆ ಇನ್ನೊಂದು ಸೂಚನೆ ಏನಂದ್ರೆ, ದಿನಕ್ಕೆ ಎರಡು ಅಥವಾ ಮೂರು ಸಲ ಕೆ ಎ ವೆಬ್ಸೈಟ್ ನೋಡ್ತಾ ಇರಿ, ಹಾಗೂ ಕೆ ಎ ವಿಕಸನದಲ್ಲಿ ಕೆ ಎ ವಿಕಸನ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ, ಕೆ ಎಗೆ ಸಂಬಂಧಪಟ್ಟಂತಹ. ಆಮೇಲೆ ನಮ್ಮೊಂದು ಯೂಟ್ಯೂಬ್ ಚಾನಲ್ ಕೂಡ ನೋಡ್ತಾ ಇರಿ. ಓಕೆ, ನಮ್ಮೊಂದು ಯೂಟ್ಯೂಬ್ ಚಾನಲ್ ಕೂಡ ನಿಮಗೆ ಅದರಲ್ಲಿ ಸಣ್ಣ ಪುಟ್ಟ ಈ ಒಂದು ಡೌಟ್ಸ್ಗಳನ್ನು ಕೂಡ ಕ್ಲಾರಿಫಿಕೇಶನ್ ಮಾಡಲಾಗುವುದು. ಓಕೆ, ಈಗ ಮುಖ್ಯವಾಗಿ ಇಷ್ಟು ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನಿಸಬೇಕು. ಆಮೇಲೆ ಇನ್ನೊಂದು, ಈ ವರ್ಷ ಬಹಳಷ್ಟು ಚೇಂಜಸ್ ಮಾಡಿದ್ದಾರೆ. ಈ ವರ್ಷಕ್ಕೆ ಹಾಗೂ ಹೋದ ವರ್ಷಕ್ಕೆ ಬಹಳಷ್ಟು ಚೇಂಜಸ್ ಇದೆ. ಓಕೆ, ಹೋದ ವರ್ಷ ವಿದ್ಯಾರ್ಥಿಗಳು ಇಲ್ಲದೆ ಅಪ್ಲಿಕೇಶನ್ ಹಾಕ್ಬೋದಾಗಿತ್ತು, ಆದ್ರೆ ಈ ವರ್ಷ ಕಂಪಲ್ಸರಿಯಾಗಿ ಫೇಸ್ ಅಥೆಂಟಿಕೇಶನ್ ಮಾಡಿದ್ದಾರೆ. ಆದ ಕಾರಣಕ್ಕಾಗಿ ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ OPTION ENTRY ಮಾಡುವಾಗ ಇರಲೇಬೇಕು. ಅದು ಕೆ ಸಿ ಟಿಯ ಯಾವುದೇ ಒಂದು ಕೋರ್ಸಿನ ಆಗಿರಲಿ ಅಥವಾ ನೀಟಿನ ಯಾವುದೇ ಒಂದು ಕೋರ್ಸಿನ OPTION ENTRY ಮಾಡೋದಾಗಿರ್ಲಿ, ಅದಕ್ಕೆ ಕಂಪಲ್ಸರಿಯಾಗಿ OPTION ENTRY ಮಾಡ್ತಾನೆ ಇರಬೇಕು. ಓಕೆ, OPTION ENTRY ಮಾಡಲು ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ ಅಲ್ಲಿ ಪ್ರೆಸೆಂಟ್ ಆಗಿರಬೇಕು. ಅಲ್ಲಿ ಆ ಒಂದು ಫೇಸ್ ಅಥೆಂಟಿಕೇಶನ್ ಅವರು ಸ್ಕ್ಯಾನ್ ಮಾಡ್ಕೊಂಡಾಗ ಮಾತ್ರ ಅಲ್ಲಿ ಓಪನ್ ಆಗುತ್ತೆ, ಇಲ್ಲದಿದ್ದರೆ ಓಪನ್ ಆಗೋದಿಲ್ಲ. ಓಕೆ, ಈಗ ಯಾವ ರೀತಿ OPTION ENTRY ಮಾಡಬೇಕು ಅನ್ನೋ ಬಗ್ಗೆ ಈಗ ತಿಳಿದುಕೊಳ್ಳಿ. ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗಿ, ಅದರಲ್ಲಿ ನಿಮಗೆ ಕ್ಲಾರಿಫಿಕೇಶನ್ ಹಾಗೂ ಏನೆಲ್ಲ ಡೌಟ್ಸ್ಗಳಿದೆ ಅದನ್ನು ಕೂಡ ಕ್ಲಾರಿಫಿಕೇಶನ್ ಕೊಡ್ತಾ ಹೋಗ್ತೀನಿ. ಒಂದನೇದಾಗಿ ಈ ಒಂದು K E A website Google Chrome ಅಲ್ಲಿ ಓಪನ್ ಮಾಡ್ಕೋತೀರಾ. ಕೆ ಇ ಎ ಹೋಮ್ ಅಂತ ಟೈಪ್ ಮಾಡಿಕೊಂಡು ಕೆ ಇ ಎ ಹೋಮ್ ಅಂತ ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಈ ರೀತಿ ಇಂಟರ್ಫೇಸ್ ಬಂದಾಗ ಅದರಲ್ಲಿ ಯು ಜಿ ಸಿ ಟಿ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಸೆಲೆಕ್ಟ್ ಮಾಡ್ತೀರಾ. ಯು ಜಿ ಸಿ ಟಿ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಸೆಲೆಕ್ಟ್ ಮಾಡಬೇಕು. ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಪ್ರಥಮ ಸುತ್ತಿನ ಹಂಚಿಕೆ ವೇಳಾಪಟ್ಟಿ ಬಗ್ಗೆ ಆಲ್ರೆಡಿ ನಿಮಗೆ ತಿಳಿಸಿದ್ದೀನಿ. ಫಸ್ಟ್ ರೌಂಡ್ ಅಲಾಟ್ಮೆಂಟ್ ಯಾವಾಗ ಕೊನೆಯ ದಿನಾಂಕ ಇದೆ, ಈ ಒಂದು OPTION ENTRY ಹಾಕಲು ಕೊನೆಯ ದಿನಾಂಕ ಎಷ್ಟಿದೆ, ಮಾಕ್ ಅಲಾಟ್ಮೆಂಟ್ ಯಾವಾಗ ಬಿಡ್ತಾರೆ, ಮಾಕ್ ಅಲಾಟ್ಮೆಂಟ್ ಅಂದ್ರೆ ಏನು, ಫಸ್ಟ್ ರೌಂಡ್ ಅಲಾಟ್ಮೆಂಟ್ ಯಾವಾಗ ಬಿಡ್ತಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿ ನಿಮಗೆ ಆಲ್ರೆಡಿ ಬಿಟ್ಟಿದ್ದೀನಿ. ಅದರ ಒಂದು ಲಿಂಕ್ ಕೂಡ ತಮ್ಮ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಕೆಳಗಡೆ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಅದನ್ನು ಕೂಡ ನೀವು ಆಲ್ರೆಡಿ ನೋಡದೇ ಇದ್ರೆ ಅದನ್ನು ಕ್ಲಿಕ್ ಮಾಡಿ ನೋಡ್ಕೊಳ್ಳಿ. ಕೊನೆಯ ದಿನಾಂಕದವರೆಗೆ ವೇಟ್ ಮಾಡಬೇಡಿ, ಆದಷ್ಟು ಬೇಗನೆ OPTION ENTRYಯನ್ನು ಮಾಡ್ಕೊಳ್ಳಿ. ಓಕೆ, ಆಮೇಲೆ ಈಗ ಮೊದಲನೇದಾಗಿ ನೋಡಿ, ಯು ಜಿ ಸಿ ಟಿ ಎರಡ್ ಸಾವಿರದ ಇಪ್ಪತ್ತೈದರ U U G C T ಎರಡ್ ಸಾವಿರದ ಇಪ್ಪತ್ತೈದು ಮೊದಲ ಸುತ್ತಿನ ಆಯ್ಕೆ ಪ್ರವೇಶ ಲಿಂಕ್ ಅಂತ ಇದೆ, ಅದನ್ನು ಜಸ್ಟ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ OPTION ENTRY login ಅಂತ ಬರುತ್ತೆ. ಇಲ್ಲಿ ಸ್ಟಾರ್ಟ್ ಸ್ಕ್ಯಾನ್ ಅಂತ ಇರುತ್ತೆ, ಅಥವಾ ಇಲ್ಲಿ login login with C E T number ಅಂತ ಇರುತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಸಿ ಇ ಟಿ ನಂಬರ್ ಅಂದ್ರೆ ನಿಮ್ಮ ಒಂದು ವೆರಿಫಿಕೇಶನ್ ಅಲ್ಲಿ ಇರುವಂತಹ ಸಿ ಇ ಟಿ ನಂಬರ್ ಫಸ್ಟಿಗೆ ಕೊಟ್ಟಿದ್ದಾರೆ. ಸಿ ಇ ಟಿಯ ವೆರಿಫಿಕೇ ವೆರಿಫಿಕೇಶನ್ ಸ್ಲಿಪ್ ಅಲ್ಲಿ ನಿಮ್ಮ ಒಂದು ಸಿ ಇ ಟಿ ನಂಬರ್ ಕೊಟ್ಟಿದ್ದಾರೆ. ಆ ಒಂದು ಸಿ ಇ ಟಿ ನಂಬರ್ ಅನ್ನು ಸರಿಯಾಗಿ ನೀವು ಎಂಟರ್ ಮಾಡಬೇಕು. ಓಕೆ, ಎಂಟರ್ ಮಾಡಿದ ತಕ್ಷಣ ನೆಕ್ಸ್ಟ್ ಸ್ಟೆಪ್ಪಿಗೆ ಕ್ಯಾಪ್ಚರ್ ಎ ಫೋಟೋ, ಇಲ್ಲಿ ಫೇಸ್ ವೆರಿಫಿಕೇಶನ್ ಕೊಡಿ, ಈ ವರ್ಷ ಫೇಸ್ ವೆರಿಫಿಕೇಶನ್ ಕೊಟ್ಟಿದ್ದಾರೆ. ಆಮೇಲೆ ಎರಡನೇ ಸ್ಟೆಪ್ ಓಪನ್ ಆಗುತ್ತೆ, ಅದರಲ್ಲಿ capture a photo for a face verification ಅಂತ ಇದೆ. ಯಾವೆಲ್ಲ ವಿದ್ಯಾ ಯಾವ ವಿದ್ಯಾರ್ಥಿ OPTION ENTRY ಮಾಡ್ತಾ ಇದ್ರೆ ಆ ಒಂದು ವಿದ್ಯಾರ್ಥಿಯ ಫೇಸ್ ವೆರಿಫಿಕೇಶನ್ ಅಲ್ಲಿ ಮಾಡಬೇಕು. ವೆಬ್ ಕ್ಯಾಮ್ ಮುಖಾಂತರ ಸ್ಕ್ಯಾನ್ ಮಾಡೋದಿರುತ್ತೆ. ಅಲ್ಲಿ ಸ್ಟಾರ್ಟ್ ಕ್ಯಾಮ್ರಾ ಅಂತ ಕ್ಲಿಕ್ ಮಾಡಿದ ತಕ್ಷಣ ಕ್ಯಾಮ್ರಾ ಓಪನ್ ಆಗುತ್ತೆ. ಅವ್ರ ವಿದ್ಯಾರ್ಥಿಯ ಸರಿಯಾಗಿ ಕ್ಲಿಯರ್ ಆಗಿ ಕಾಣುವಂತೆ ಒಂದು ಫೋಟೋ ತೆಗೆದುಕೊಂಡು ಅಲ್ಲಿ ವೆರಿಫೈ ಅಂಡ್ ಲಾಗಿನ್ ಅಂತ ಕ್ಲಿಕ್ ಮಾಡಿದಾಗ ಅಲ್ಲಿ ಡೈರೆಕ್ಟ್ ಆಗಿ ಲಾಗಿನ್ ಆಗುತ್ತೆ. ಓಕೆ, ಲಾಗಿನ್ ಅಂತ ಆಪ್ಷನ್ ಎಂಟ್ರಿಯಲ್ಲಿ ಲಾಗಿನ್ ಆಗುತ್ತೆ. ಲಾಗಿನ್ ಆದಾಗ ವಿದ್ಯಾರ್ಥಿಗಳು ಗಮನಿಸಬೇಕು, ಲಾಗಿನ್ ಆದಾಗ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ವಿದ್ಯಾರ್ಥಿಗಳು ನಿಮ್ಮ ಸ್ಕ್ರೀನ್ ಅಲ್ಲಿ ಕೂಡ ಕಾಣ್ತಾ ಇದೆ, option entry allotment account setting ಅಂತ ಈ ರೀತಿ ಓಪನ್ ಆಗುತ್ತೆ. ಇದರಲ್ಲಿ ಒಂದನೇದಾಗಿ ನೋಡಿ, option entry candidate option entry, option entry link gets enable after payment of seven fifty, select pay online link to pay ಅಂತ ಕೊಟ್ಟಿದ್ದಾರೆ. ಇದರರ್ಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಯಾವುದೇ ಒಂದು ಕಾಸ್ಟ್ನ ವಿದ್ಯಾರ್ಥಿ ಆಗಿರಲಿ, ಎಸ್ ಸಿ ಎಸ್ ಟಿ ಆಗಿರಲಿ, two A two B third A third B third category one ಆಗಿರಲಿ, ಯಾವುದೇ ಒಂದು ಕಾಸ್ಟ್ನ ವಿದ್ಯಾರ್ಥಿ ಜನರಲ್ ಆಗಿರಲಿ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಈ ವರ್ಷ seven hundred fifty rupees online ಮುಖಾಂತರ ಪೇಮೆಂಟ್ ಮಾಡಬೇಕು. ಓಕೆ, ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡೋದಲ್ಲಿ ಈಗ ನೋಡಿ ಇಲ್ಲಿ ಅಡ್ಮಿಷನ್ ಅಂತ ಇದೆ, ನಿಮ್ಮ ಸ್ಕ್ರೀನ್ ಅಲ್ಲಿ ಕೂಡ ಕಾಣ್ತಾ ಇದೆ. ಇಲ್ಲಿ ಪೇ ಆನ್ಲೈನ್ ಅಂತ ಕ್ಲಿಕ್ ಮಾಡಬೇಕು. ಪೇ ಆನ್ಲೈನ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನೀವು ಅಲ್ಲಿ ಏನೂ ಫಿಲ್ಅಪ್ ಮಾಡೋದಿರಲ್ಲ, ಡೈರೆಕ್ಟ್ ನಿಮ್ಮೆಲ್ಲ ಅಪ್ಲಿಕೇಶನ್ ಓಪನ್ ಆಗುತ್ತೆ, ಎಲ್ಲ ನೀವು ಫಿಲ್ಅಪ್ ಓಪನ್ ಆಗುತ್ತೆ. ಅಲ್ಲಿ ಜಸ್ಟ್ ನೀವು ಅಲ್ಲಿ ಪೇ ಅಂತ ಮಾಡೋದಿರುತ್ತೆ. ಪೇ ಮಾಡುವಾಗ ನೀವು ಯು ಪಿ ಐ ಮುಖಾಂತರನೂ ಕೂಡ, ನೀವು ಫೋನ್ಪೇ ಮುಖಾಂತರ ಕೂಡ ಪೇ ಮಾಡ್ಬೋದು. Seven hundred fifty rupees pay ಮಾಡೋದಿರುತ್ತೆ. Pay ಮಾಡಿ ಅದರ ಒಂದು ಪ್ರಿಂಟ್ಔಟ್ ತೆಗೆದುಕೊಳ್ಳಿ. ಪೇಮೆಂಟ್ ಸಕ್ಸಸ್ಫುಲ್ ಆಗಿದ ಬಗ್ಗೆ ಪ್ರಿಂಟ್ಔಟ್ ಕೂಡ ತೆಗೆದುಕೊಳ್ಳಿ. Seven hundred fifty rupees payment ಆಗಿದ ಬಗ್ಗೆ, ಸಕ್ಸಸ್ಫುಲ್ ಆಗಿರೋ ಬಗ್ಗೆ ಒಂದು ಪ್ರಿಂಟ್ಔಟ್ ಕೂಡ ತೆಗೆದುಕೊಳ್ಬೇಕು. ಅಲ್ಲಿ ಪ್ರಿಂಟ್ ಅಂತ ಇರುತ್ತೆ. ಓಕೆ, ಆಮೇಲೆ ಪೇಮೆಂಟ್ ಡೀಟೇಲ್ಸ್ ಅಲ್ಲಿ ಚೆಕ್ ಮಾಡಿದಾಗ ಅಲ್ಲಿ ಪೇಮೆಂಟ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಬೇಕು. ಅದನ್ನು ಚೆಕ್ ಮಾಡಿದಾಗ ಅಲ್ಲಿ ನಿಮ್ಮ ಒಂದು ಟ್ರಾನ್ಸಾಕ್ಷನ್ ನಂಬರ್ ಆಗಿರಲಿ, ನಿಮ್ಮ ಒಂದು ಸೆವೆನ್ ಹಂಡ್ರೆಡ್ ಫಿಫ್ಟಿ ಪೇಜ್ ಆಗಿರೋದ್ರ ಬಗ್ಗೆ ಮಾಹಿತಿ ಬಂದಿರುತ್ತೆ. ಅದನ್ನು ಕೂಡ ನೀವು ಸ್ಕ್ರೀನ್ಶಾಟ್ ತೆಗೆದುಕೊಳ್ಬೋದು ಅಥವಾ ಅದನ್ನು ಚೆಕ್ ಮಾಡ್ಕೊಳ್ಳಿ. ಓಕೆ, ಅದು ಆದ ತಕ್ಷಣ ಇಲ್ಲಿ ಕ್ಯಾಂಡಿಡೇಟ್ OPTION ENTRY enable ಆಗುತ್ತೆ. ಅವಾಗ ಅಲ್ಲಿ ಬ್ಲೂ ಅಲ್ಲಿ ತೋರಿಸುತ್ತೆ. ಅದು ಕ್ಯಾಂಡಿಡೇಟ್ ಆಪ್ಷನ್ ಎಂಟ್ರಿಯಲ್ಲಿ ಬ್ಲೂ ಅಂತ ತೋರಿಸುತ್ತೆ. ಅದರಲ್ಲಿ ನೀವೇನು ಮಾಡ್ಬೋದು, ಇಲ್ಲಿ ಕ್ಯಾಂಡಿಡೇಟ್ OPTION ENTRY ಅಂತ ಕ್ಲಿಕ್ ಮಾಡಬೇಕು. ಓಕೆ, ಇಷ್ಟು ಮುಖ್ಯವಾಗಿ seven hundred fee seven hundred rupees seven hundred fifty rupees pay ಮಾಡ್ತೀರಾ. ಪೇ ಮಾಡಿದಾಗ ಅದು ಅಕೌಂಟ್ ಸೆಟ್ಟಿಂಗ್ ಚೆಕ್ ಮಾಡ್ಕೋತೀರಾ. ಅಂದರೆ ಪೇಮೆಂಟ್ ಆಗಿರೋ ಬಗ್ಗೆ ಕನ್ಫರ್ಮೇಷನ್ ಅಲ್ಲಿ ಡೀಟೇಲ್ಸ್ ಅಲ್ಲಿ ಚೆಕ್ ಮಾಡಿದಾಗ ಆಮೇಲೆ ಇಲ್ಲಿ ಎಲಿಜಿಬಲ್ ಆಗಿರುತ್ತೆ, ಇಲ್ಲಿ ಎನೇಬಲ್ ಆಗಿರುತ್ತೆ. ಲಿಂಕ್ ಎನೇಬಲ್ ಆದಾಗ ಅದನ್ನು ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದಾಗ ಇಲ್ಲಿ ಸೆಲೆಕ್ಟ್ ಡಿಸಿಪ್ಲಿನ್ OPTION ENTRY ಅಂತ ಓಪನ್ ಆಗುತ್ತೆ. ನಿಮ್ಮ ಸ್ಕ್ರೀನ್ ಅಲ್ಲಿ ಕೂಡ ಕಾಣ್ತಾ ಇದೆ. ಸೆಲೆಕ್ಟ್ ಡಿಸಿಪ್ಲಿನ್ ಅಲ್ಲಿ ಇಂಜಿನಿಯರಿಂಗ್ ಅಂತ ಇದೆ. ಅದೇ ಇಲ್ಲಿ ನೋಡಿ, ಇಂಜಿನಿಯರಿಂಗ್ ಕೋರ್ಸ್ ಅಂಡ್ ಕಾಲೇಜ್ ಅಂತ ಇದೆ, ಕೋರ್ಸ್ ಅಂಡ್ ಕಾಲೇಜ್ ಅಂತ ಇದೆ. ಹಾಗೂ ಇಲ್ಲಿ ಮುಖ್ಯವಾಗಿ ಯಾವೆಲ್ಲ ಈಗ ಎಲ್ಲ ಕೋರ್ಸ್ಗಳು ಅಲ್ಲಿ ತೋರಿಸ್ತಾ ಇದೆ. ಇಂಜಿನಿಯರಿಂಗ್ ಆಗಿರಲಿ, ವೆಟರ್ನರಿ ಆಗಿರಲಿ, ಬಿ ಫಾರ್ಮಾ, ಡಿ ಫಾರ್ಮಾ ಹಾಗೂ ನರ್ಸಿಂಗ್ ಎಲ್ಲ ಕೋರ್ಸ್ ತೋರಿಸ್ತಾ ಇದೆ. ಆದರೆ ಕೆಲವೊಂದು ಕಾಲೇಜ್ಗಳನ್ನು ಆ್ಯಡ್ ಆಗಿಲ್ಲ. ಈಗ ಸದ್ಯಕ್ಕೆ ಆ್ಯಡ್ ಆಗಿರೋದು ಒಂದು ಇಂಜಿನಿಯರಿಂಗ್ ಕಾಲೇಜ್ಗಳು ಹಾಗೂ ಅಗ್ರಿ ಕಾಲೇಜ್ಗಳು ಹಾಗೂ ವೆಟರ್ನರಿ ಕಾಲೇಜ್ಗಳು. ಅಗ್ರಿಯಲ್ಲಿ ಫಾರೆಸ್ಟ್ರಿ ಆಗಿರಲಿ, ಹಾರ್ಟಿಕಲ್ಚರ್ ಆಗಿರಲಿ, ಎಲ್ಲವೂ ಆ್ಯಡ್ ಆಗಿದೆ. ಓಕೆ, ಇಂಜಿನಿಯರಿಂಗ್ ನೀವು ಸೆಲೆಕ್ಟ್ ಮಾಡಿದಾಗ ಅಲ್ಲಿ ಕೋರ್ಸ್ ಅಂತ ಸೆಲೆಕ್ಟ್ ಮಾಡಬೇಕು. ಕೋರ್ಸ್ ಯಾವ ಫೀಲ್ಡ್ ಅಲ್ಲಿ ನೀವು ಇಂಟ್ರೆಸ್ಟ್ ಇದ್ದೀರಾ, ಸಿ ಎಸ್ ಇದ್ದೀರಾ, ಐ ಇದ್ದೀರಾ, ಐ ಅಂದ್ರೆ ಇನ್ಫಾರ್ಮೇಶನ್ ಅಂಡ್ ಟೆಕ್ನಾಲಜಿ ಅದೇ ತಕ್ಕಂತೆ. ಆಮೇಲೆ ಸಿ ಎಸ್ ಕಂಪ್ಯೂಟರ್ ಸೈನ್ಸ್ ಆಗಿರಲಿ, ಆಮೇಲೆ E and electrical and electronics ಆಗಿರಲಿ, ಎಲೆಕ್ಟ್ರಾ ಎಲೆಕ್ಟ್ರಿಕಲ್ ಅಂಡ್ ಕಮ್ಯುನಿಕೇಶನ್ ಆಗಿರಲಿ, ಈ ರೀತಿ ನೀವು ಕೋರ್ಸ್ ಅನ್ನು ಸೆಲೆಕ್ಟ್ ಮಾಡಿದಾಗ ಇಲ್ಲಿ ಕೆಳಗಡೆ ಈ ರೀತಿ ಒಂದು OPTION ENTRY ಓಪನ್ ಆಗುತ್ತೆ. ಗೌರ್ಮೆಂಟ್ ಕಾಲೇಜ್ಗಳು ಅದರ ಫೀಸ್ ಕೂಡ ಈಗ ಈ ವರ್ಷ ಕೊಟ್ಟಿದ್ದಾರೆ. ಫೀಸ್ ನೀವು ನೋಡಿಕೊಂಡು ನಿಮ್ಮ ಒಂದು ಕಾಲೇಜ್ ಕೋಡ್ ಪ್ರಕಾರನೂ ಇಂಟ್ರೆಸ್ಟ್ ಕಾಲೇಜ್ ಕೋಡ್ ಪ್ರಕಾರನೂ OPTION ENTRY ಮಾಡೋದಿರುತ್ತೆ. ಓಕೆ, ನಿಮಗೆ ಈಗ ನೋಡಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನಿಸಬೇಕು. ಈಗ ಫಾರ್ ಎಕ್ಸಾಂಪಲ್ ಒಬ್ಬ ವಿದ್ಯಾರ್ಥಿಗೆ ಸಿ ಎಸ್ ಮೊದಲಿಗೆ ಇಂಟ್ರೆಸ್ಟ್ ಇರುತ್ತೆ. ಸಿ ಎಸ್ ಎಲ್ಲ ಕಾಲೇಜುಗಳನ್ನು ಮೊದಲೇ ಎಂಟರ್ ಮಾಡಿ, ಸಿ ಎಸ್ ಎಲ್ಲ ಕಾಲೇಜುಗಳನ್ನು ಮೊದಲು ಎಂಟರ್ ಮಾಡಿಕೊಂಡು ಆಮೇಲೆ ನಿಮಗೆ ಏನಾದರೂ E C electrical and communication interest ಇದ್ದರೆ ಕೆಳಗಡೆ ಎಲೆಕ್ಟ್ರಿಕಲ್ ಅಂಡ್ ಕಮ್ಯುನಿಕೇಶನ್ ಎಂಟರ್ ಮಾಡ್ಬೋದು. ಅಥವಾ ಅಗ್ರಿಯೇ ಮೊದಲು ಇಂಟ್ರೆಸ್ಟ್ ಇದ್ರೆ, ನಮ್ಗೆ ಅಗ್ರಿನೇ ಮೊದಲು ಇಂಪಾರ್ಟೆಂಟ್ ಇದೆ, ಅಗ್ರಿನೇ ನಾವು ಹಾಕ್ಬೇಕು ಅಂತ ಇದ್ದಲ್ಲಿ ನೀವು ಅಗ್ರಿ ಕಾಲೇಜುಗಳನ್ನು ಮೊದಲಿಗೆ ಹಾಕಿ, ಫಾರೆಸ್ಟ್ರಿ ಹಾಕ್ಬೋದು, ಹಾರ್ಟಿಕಲ್ಚರ್ ಹಾಕ್ಬೋದು, ನಿಮ್ಮ ಆಸಕ್ತಿ ತಕ್ಕಂತೆ ಆಪ್ಷನ್ ಎಂಟ್ರಿಯನ್ನು ಮಾಡ್ಬೋದು. ಓಕೆ, ಈಗ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಒಂದು ಡೌಟ್ ಇರುತ್ತೆ, ನಮಗೆ ಮುಖ್ಯವಾಗಿ ಬಿ ಎಂ ಎಸ್ ಆಸಕ್ತಿ ಇದೆ, ಎಂ ಬಿ ಬಿ ಎಸ್ ಆಸಕ್ತಿ ಇದೆ, ನಾವು ನೀಟ್ ಕೌನ್ಸಿಲಿಂಗ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕಂತ ಇದೆ, ಆದ್ರೆ ನಮಗೆ ಇನ್ನೊಂದು ಅಗ್ರಿಕಲ್ಚರ್ ಅಲ್ಲಿ ನಾವು ಒಂದು ಸೀಟ್ ಸಿಗ್ಬಹುದಾ ಅಂತ ಹೇಳಿ ನೋಡ್ತಾ ಇದೀವಿ ಅಂತ ಇದ್ದಲ್ಲಿ ನೀವು ಕೂಡ OPTION ENTRY ಮಾಡ್ಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ. ಈ ವರ್ಷ ಅವರು ಚೇಂಜಸ್ ಮಾಡ್ಬೋದು. Okay, U G NEET option entry login ಬೇರೆ ಹಾಗೂ ಯು ಜಿ ಸಿ ಟಿ ಎಲ್ಲ ಕೋರ್ಸಿನ ಲಾಗಿನ್ ಬೇರೆ ಮಾಡ್ಬೋದು. ನೀವು OPTION ENTRY ಮಾಡ್ಬೋದು. ಮುಂದೆ ನಿಮಗೆ ಚಾಯ್ಸಸ್ ಕೊಡ್ತಾರೆ, ಆ ಒಂದು ಚಾಯ್ಸಸ್ ಅಲ್ಲಿ ಬದಲಾವಣೆ ಮಾಡ್ಕೋಬಹುದಾಗುತ್ತೆ. ಓಕೆ, ನಿಮಗೆ ಕಾಲೇಜ್ ಆಸಕ್ತಿ ಇದೆ, ನಾವು ಯಾವುದೇ ಕೋರ್ಸ್ ತೆಗೆದುಕೊಳ್ಳಲ್ಲ ಅಂತ ಇಲ್ಲಿ ಚಾಯ್ಸ್ ಒಂದ್ ಇರುತ್ತೆ. ನಾವು ಚಾಯ್ಸ್ ಸೆಕೆಂಡ್ ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕಂದ್ರೆ ಚಾಯ್ಸ್ ಟೂ ಇರುತ್ತೆ. ಅಥವಾ ಆ ಕಾಲೇಜ್ ಇಂಟ್ರೆಸ್ಟ್ ಇದೆ, ನಾವು ಮತ್ತೊಂದು ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ, ಚಾಯ್ಸ್ ತ್ರೀ ಇರುತ್ತೆ. ಯಾವುದೇ ರೀತಿಯ ಕೆ ಸಿ ಟಿ ಕೋರ್ಸೇ ಬೇಡ ಅಂತ ಇದ್ದಲ್ಲಿ ನೀವು ಚಾಯ್ಸ್ ಫೋರ್ ಇರುತ್ತೆ. ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಬಿಡ್ತಾರೆ. ಆ ಒಂದು ದಿನಗಳಲ್ಲಿ ನಿಮಗೆ ಯಾವ ರೀತಿ ಚಾಯ್ಸ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಕೂಡ ಮಾಹಿತಿ ಕೊಡ್ತೀನಿ. ಈಗ ಮುಖ್ಯವಾಗಿ ವಿದ್ಯಾರ್ಥಿಗಳು ಚೆಕ್ ಮಾಡ್ಕೋಬೇಕು OPTION ENTRY. ಈಗ ಆಲ್ರೆಡಿ ಅವ್ರು ಮೊದಲಿಗೆ ಬಿಟ್ಟಿದ್ದಾರೆ ಅಂತದಲ್ಲಿ ನೀವು compulsory K C E T verification ಒಂದು ಸ್ಲಿಪ್ ಪ್ರಕಾರ ನಿಮ್ಮ ಒಂದು ಆಸಕ್ತಿ ಪ್ರಕಾರ, ಈ ಅಗ್ರಿ ಆಸಕ್ತಿ ಇದ್ರೆ ಅಗ್ರಿ ಕಾಲೇಜ್ಗಳನ್ನ ಹಾಕಿ, ವೆಟರ್ನರಿ ಆಸಕ್ತಿ ಇದ್ರೆ ವೆಟರ್ನರಿ ಕಾಲೇಜ್ಗಳನ್ನ ಹಾಕಿ ಚೆಕ್ ಮಾಡ್ಕೋಬಹುದು. ಆಮೇಲೆ ನಿಮ್ಮ ಅಲಾಟ್ಮೆಂಟ್ ಆದಾಗ ಅದು ತೆಗೆದುಕೊಳ್ಳೋದು ಇಲ್ಲ ಅನ್ನೋ ಬಗ್ಗೆ ಮುಂದೆ ಚಾಯ್ಸಸ್ ಇರುತ್ತೆ. ಚಾಯ್ಸಸ್ ಬಗ್ಗೆ ಆಮೇಲೆ ತೆಗೆದುಕೊಳ್ಳೋರಾಗ್ತೀರಾ. ಓಕೆ, ಅದ್ರ ಬಗ್ಗೆ ಕೆ ಎದವರು ಸ್ಪಷ್ಟನೆ ಕೊಡ್ತಾರೆ. ಆಲ್ರೆಡಿ ನಾನು ಮೊದಲೇ ತಿಳಿಸಿದ್ದೀನಿ, ಕೆ ಎ ಈ ಒಂದು ಕೆ ಎ ವೆಬ್ಸೈಟ್ ಅನ್ನು ದಿನಕ್ಕೆ ಎರಡು ಅಥವಾ ಮೂರು ಸಲ ನೋಡ್ತಾ ಇರಬೇಕು. ಹಾಗೂ ಕೆ ಎ ವಿಕಸನ ಯೂಟ್ಯೂಬ್ ಚಾನಲ್ ಕೂಡ ನೋಡ್ತಾ ಇರಬೇಕು. ಹಾಗೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಕೂಡ ನೋಡ್ತಾ ಇರಿ. ಯಾವ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಸರಿಯಾದ ಮಾಹಿತಿ ನಿಮ್ಗೆ ಗೊತ್ತಾಗ್ತಾ ಇದೆ, ಆ ಒಂದು ಯೂಟ್ಯೂಬ್ ಚಾನಲ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನಿಷ್ಠ ಮೂರು ಅಥವಾ ನಾಲ್ಕು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚಿಗೆ ಮಾಡ್ಕೊಳ್ಳಲು ಹೋಗಬೇಡಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಇದೊಂದು ಮುಖ್ಯವಾದಂಥ ಸೂಚನೆ. ಓಕೆ, ಈ ರೀತಿ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಫೀಲ್ಡ್ ಅಂತ ನೋಡಿ, ಇಲ್ಲಿ ಇಂಜಿನಿಯರಿಂಗ್ ಅಂತ ಸೆಲೆಕ್ಟ್ ಮಾಡಿದಾಗ ಸಿ ಎಸ್ ಆಗಿರ್ಲಿ ಇವೆಲ್ಲ ಲಿಸ್ಟ್ ಬರುತ್ತೆ. ಅದನ್ನು ನಿಮ್ಗೆ ಯಾವ್ದು ಬೇಕು ಅದನ್ನು ಕ್ಲಿಕ್ ಮಾಡಿದಾಗ ಆ ಸಿ ಎಸ್ ಕಾಲೇಜ್ಗಳು ಮಾತ್ರ ಅಲ್ಲಿ ಓಪನ್ ಆಗುತ್ತೆ. ಇನ್ಫಾರ್ಮೇಶನ್ ಸೈನ್ಸ್ ಕಾಲೇಜ್ಗಳು ಮಾತ್ರ ಓಪನ್ ಆಗುತ್ತೆ. ನೀವು ಕ್ಲಿಕ್ ಮಾಡಿದಾಗ ಎ ಎನ್ ಡಿ ಕ್ಲಿಕ್ ಮಾಡಿದಾಗ ಎ ಎನ್ ಡಿ ಕಾಲೇಜ್ಗಳು ಮಾತ್ರ ಓಪನ್ ಆಗುತ್ತೆ. ಎ ಐ ಕ್ಲಿಕ್ ಮಾಡಿದಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತ ಕ್ಲಿಕ್ ಮಾಡಿದಾಗ ಅಲ್ಲಿ ಎ ಐ ಕಾಲೇಜ್ಗಳು ಮಾತ್ರ ಓಪನ್ ಆಗುತ್ತೆ. ಆ ಒಂದು ಕಾಲೇಜ್ ಪ್ರಕಾರ OPTION ENTRY ಮಾಡ್ತಾ ಹೋಗ್ಬೇಕಾಗುತ್ತೆ. ಇಲ್ಲಿ OPTION ENTRY ಮಾಡುವಾಗ ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿ ಗಮನಿಸಬೇಕು, ಎರಡು ಅಥವಾ ಮೂರು ನಾಲ್ಕು ಐದು ಅಥವಾ ಹತ್ತು ಕಾಲೇಜುಗಳನ್ನು ಹಾಕಿದಾಗ ನೀವು ಸೇವ್ ಅಂಡ್ ಸಬ್ಮಿಟ್ ಅಂತ ಕೊಡ್ತಾ ಇರಬೇಕು. ಪ್ರತಿ ಎರಡು ನಿಮಿಷಕ್ಕೊಮ್ಮೆ ಕೆಳಗಡೆ ಸೇವ್ ಅಂಡ್ ಸಬ್ಮಿಟ್ ಅಂತ ಇರುತ್ತೆ. ಸೇವ್ ಅಂಡ್ ಸಬ್ಮಿಟ್ ನೀವು ಕ್ಲಿಕ್ ಮಾಡ್ತಾ ಇರಬೇಕು, ಅದು ಈ ಕಡೆ ಸೇವ್ ಆಗ್ತಾ ಇರುತ್ತೆ. ಓಕೆ, ಆಲ್ರೆಡಿ ನಾನು ತಿಳಿಸಿದ್ದೀನಿ, ಪ್ರಿಯಾರಿಟಿ ವೈಸ್ ಇದು ಸೆಲೆಕ್ಟ್ ಆಗೋದ್ರಿಂದ ಯಾವ ಕೋರ್ಸ್ ನಿಮಗೆ ಆಸಕ್ತಿ ಇದೆ ಮೊದಲಿಗೆ ಹಾಕಿ. ಫಾರ್ ಎಕ್ಸಾಂಪಲ್ ಇಂಜಿನಿಯರಿಂಗ್ ಆಸಕ್ತಿ ಇದ್ರೆ ಮೊದಲಿಗೆ ಇಂಜಿನಿಯರಿಂಗ್ ಹಾಕಿ, ಅಥವಾ ನಿಮಗೆ ಅಗ್ರಿ ಆಸಕ್ತಿ ಇದ್ರೆ ಮೊದಲಿಗೆ ಅಗ್ರಿ ಹಾಕಿ, ಆಮೇಲೆ ಕೆಳಗಡೆ ಇಂಜಿನಿಯರಿಂಗ್ ಹಾಕ್ಬೋದು. ಈ ರೀತಿ ಸರಿಯಾದ ರೀತಿಯಲ್ಲಿ OPTION ENTRYಯನ್ನು ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ನರ್ಸಿಂಗ್ OPTION ENTRY ಆಗಿರಲಿ, ಬಿ ಫಾರ್ಮಾ, ಡಿ ಫಾರ್ಮಾ ಹಾಗೂ ಉಳಿದಂತೆ ಯು ಜಿ ಸಿ ಇ ಟಿಯ M B B S, B M S, B H M S, B U M S ಈ ರೀತಿ ಕೋರ್ಸ್ಗಳಿಗೆ OPTION ENTRY ಬಿಟ್ಟಾಗ ಅದರ ಬಗ್ಗೆ ಕೂಡ ನಿಮಗೆ ಅಪ್ಡೇಟ್ಗಳನ್ನು ಕೊಡಲಾಗೋದು. ಮಿಸ್ ಮಾಡದೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಹಾಗೂ ದಿನಕ್ಕೆ ಎರಡು ಅಥವಾ ಮೂರು ಸಲ ಕೆ ಇ ವೆಬ್ಸೈಟ್ ಅನ್ನು ನೋಡ್ತಾ ಇರಿ. ಇದು ಇವತ್ತಿನ ಅತಿ ಮುಖ್ಯವಾಗಿರುವಂಥ ಯಾವ ರೀತಿ OPTION ENTRY ಮಾಡಬೇಕು, OPTION ENTRY ಮಾಡುವಾಗ ಏನೆಲ್ಲ ಅಂಶಗಳನ್ನು ಗಮನಿಸಬೇಕು, ವಿದ್ಯಾರ್ಥಿಗಳ ಕರ್ತವ್ಯವನ್ನು ಬಗ್ಗೆ ಈಗ ಆಲ್ರೆಡಿ ತಿಳಿಸಿದ್ದೀನಿ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ. ಎಲ್ಲ ಒಂದು ಡೌಟ್ಸ್ಗಳನ್ನು ಕಮೆಂಟ್ ಆ ಒಂದು ಡೌಟ್ಸ್ಗಳನ್ನು ಒಂದು ಕಡೆ ಬರೆದುಕೊಂಡು ಮತ್ತೊಂದು ವಿಡಿಯೋ ಮಾಡಿ ಅದರ ಕ್ಲಾರಿಫಿಕೇಶನ್ ಕೊಡಲು ಪ್ರಯತ್ನಿಸುತ್ತೇನೆ. ಧನ್ಯವಾದಗಳು.